ಗೊತ್ತಿದೆ, ಆದ್ರೂ ಅವರದೊಂದು ಚಿಕ್ಕ ಕಿರುಪರಿಚಯವನ್ನು ಓದಬೇಕು, ಓದ್ ಓದ್ ಓದ್ತಿದ್ದೀನಿ ನಾನು. ನಾಗರಾಜ್ ಬೈರಿಯವರು ಸಿಲಿ ಸಿವಿಲ್ ಇಂಜಿನಿಯರಿಂಗ್ ಮಾಡಿ ಬಿಲ್ಡರ್ ಮತ್ತು ಡೆವಲಪರ್ ಆಗಿ ಮೂವತ್ತೈದು ವರ್ಷಗಳಿಂದ ಈ ಕ್ಷೇತ್ರದಲ್ಲಿದ್ದಾರೆ. ಶ್ರೀಯುತರು ಲಯನ್ಸ್ ಸೇವಾ ಸಂಸ್ಥೆಯಲ್ಲಿ ಜಿಲ್ಲಾ ರಾಜ್ಯಪಾಲರಾಗಿ, ಮಲ್ಟಿಪಲ್ ಕೌನ್ಸಿಲ್ ಚೇರ್ಮನ್ ಆಗಿ ಸೇವೆ ಸಲ್ಲಿಸಿ ಹೆಸರು ಮಾಡಿರುತ್ತಾರೆ. ಅಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ಅಂತಾರಾಷ್ಟ್ರೀಯ ನಿರ್ದೇಶಕರಾಗಿ ಅತ್ಯುತ್ತಮ ಸೇವೆ ಸಲ್ಲಿಸಿರುತ್ತಾರೆ. Builder Association of India Mysuru chapter chairman ಆಗಿ ಅತ್ಯುತ್ತಮ ಸಂಸ್ಥೆಯ ಪ್ರಶಸ್ತಿ ತಂದುಕೊಟ್ಟಿರುತ್ತಾರೆ. ಮೈಸೂರಿನ ಎರಡು ಹೆಸರಾಂತ ದೇವಸ್ಥಾನಗಳಿಗೆ ಅಧ್ಯಕ್ಷರಾಗಿರುತ್ತಾರೆ. ಸದರಿ ಕರ್ನಾಟಕ ಸುಗಮ ಸಂಗೀತ ಪರಿಷತ್ನ ಮೈಸೂರು ಜಿಲ್ಲಾ ಅಧ್ಯಕ್ಷರಾಗಿ ತಮ್ಮ ಪ್ರೋತ್ಸಾಹದ ಕಾರ್ಯಕ್ರಮಗಳಿಂದ ಪ್ರಖ್ಯಾತರಾಗಿರುತ್ತಾರೆ. ಅವರಿಗೆ ಈಗಾಗಲೇ ಗೌರವ ಡಾಕ್ಟರೇಟ್, ಬಿಲ್ಡರ್ ಫಾರ್ ಎಕ್ಸಲೆನ್ಸ್ ಪ್ರಶಸ್ತಿ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಬೆಂಗಳೂರು ಪ್ರೆಸ್ ಟ್ರಸ್ಟ್ನ ರಾಜ್ಯೋತ್ಸವ ಪ್ರಶಸ್ತಿ, ಕಲೆಮನೆ ಕಲಾಶ್ರೀ ಪ್ರಶಸ್ತಿ ಮುಂತಾದ ನೂರಾರು ಪ್ರಶಸ್ತಿಗಳು ಬಂದಿವೆ ಮತ್ತು ಸಾವಿರಾರು ಗೌರವ ಸನ್ಮಾನಗಳಾಗಿದೆ. ಇವರು ನಮ್ಮ ಹೆಮ್ಮೆಯ ಸದಸ್ಯರು ಮತ್ತು ಪ್ರಸ್ತುತ ವರ್ಷದ ಕ್ರೆಡಾಯ್ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕ್ರೆಡಾಯ್ ಮೈಸೂರು ಪರವಾಗಿ ಅವರಿಗೆ ಒಂದು ಸ ಚ- ಚಿಕ್ಕ ಆ, ಗೌರವ ಸಮರ್ಪಣೆಯನ್ನು.
ನಾನು ಎಷ್ಟು ಬೇಡ ಅಂತಂದ್ರು ಅಧ್ಯಕ್ಷರು ಕೇಳದೆ ಕೂರಿಸ್ತಾ ಇದ್ದಾರೆ. ಸಾರಿ.
ಹಾಗೆ ದಯಮಾಡಿ ಎಲ್ಲ ಪಾಸ್ಟ್ ಚೇರ್ಮನ್ಗಳು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. Muralidhar sir, past presidents, Shriram sir, ಬೇರೆ ಯಾರು? ಶ್ರೀಯುತ ಅರುಣ್ ಪಂಡಿತ್ ಅವರು, ಕುಮಾರಸ್ವಾಮಿ ಅವರು, ಉದಯ್ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತೀನಿ.
Very congrats, very proud of you.